ಓಕೆ, ಇವಾಗ ಬಂದ್ವಿ, ನಾನು ಅಮ್ಮ ವೇಣು ಎಲ್ಲ ಬಂದ್ವಿ. ಕೆಲಸ ನಡೀತಿತ್ತು, ತೋರ್ಸೋಣ ಒಂದ್ಸತಿ ಎಲ್ಲ. ಏನು ಗೋಡೆ ಗೋಡೆ, ಅಯ್ಯಪ್ಪ ಯಾವುದೋ ಹುಳ ಗುಯ್ ಅಂತ ಕಿವಿಗೆ. ಈಗ ಗೋಡೆ ಕಟ್ತಾ ಇದ್ದಾರೆ ನೋಡಿ, ಫುಲ್ಲು
ಫುಲ್ ಗೋಡೆಗಳೆಲ್ಲ ಕಟ್ತಾವ್ರೆ ಈಗ. ಏನು ಹೇಳಕ್ ಇಷ್ಟಪಡ್ತೀಯಾ?
ಏನು ಹೇಳೋದು, ಗೋಡೆ ಕಟ್ತಾ ಇದ್ದಾರೆ ಮನೆ ಎಲ್ಲ ನೋಡಿ ಖುಷಿ ಆಗ್ತಾ ಇದೆ.
ನೋಡ್ತಾ ಇದೀವಿ. ಅದ್ರಲ್ಲಿ ಏನಾರು ಹೇಳ್ತೀರಾ ಅಂದ್ರೆ ಏನು ಹೇಳಕ್ಕಾಗ್ತದೆ ಅಲ್ವಾ?
ಅದೇ ಎಲ್ಲ ಎಲ್ಲ ಇದು ಮಾರ್ಕಿಂಗ್ ಮಾಡಿದ್ರಂತೆ. ದೇವ್ರ ಮನೆ ಇಲ್ಲಿ ಬರುತ್ತೆ, ಬಾತ್ರೂಮ್ ಇಲ್ಲಿ ಬರುತ್ತೆ, ಅದನ್ನ ತೋರ್ಸೋಕ್ಕೆ ಬನ್ನಿ ಅಂದರು, ಅದಕ್ಕೆ ಬಂದ್ವಿ.
ಅಮ್ಮನಿಗೆ ಪ್ಲ್ಯಾನಿಂಗ್ ತೋರಿಸಿದಾಗ ಗೊತ್ತಾಗಿಲ್ಲ ಏನು ಇದೆಲ್ಲ ಆಗೋವರೆಗೂ ಅಮ್ಮಂಗೆ ಗೊತ್ತಿಲ್ಲ. ಕಿಚನ್ ಹೆಂಗ್ ಬರುತ್ತೆ, ಎಷ್ಟುದ್ದ ಬರುತ್ತೆ, ಹಾಲ್ ಎಲ್ಲಿ ಬರುತ್ತೆ, ಏನು ಅಮ್ಮಂಗೆ ಪ್ಲ್ಯಾನಿಂಗ್ ತೋರಿಸಿದ್ರು ಗೊತ್ತಾಯ್ತು.
ಏ ಗೊತ್ತಾಗ, ಸುಮ್ಮನೆ ಇರ, ಗೊತ್ತಾಗುತ್ತೆ.
ಸುಮ್ಮನೆ ರಾಮ ಗೊತ್ತಾಯ್ತು, ಆದ್ರೆ ನಿಂಗೆ ನೀಟಾಗಿ ಗೊತ್ತಾಯ್ತಾ? ಇವಾಗ ಗೊತ್ತಾಯ್ತು, ಮುಂಚೆ ಅದೇನೇ ನಾನು
ಹ್ಞೂ, ಇವಾಗ ಗೊತ್ತಾಯ್ತು, ಫಸ್ಟ್ ಗೊತ್ತಾಗ್ಲಿಲ್ಲ.
ಅದೇ ಅವನು ಹೇಳ್ತಾ ಇರೋದು.
ಹೇಳ್ತಿರೋದು. ಅಲ್ಲೋಡಲ್ಲಿ ಡ್ಯಾಡಿ ಚಿರಿನ ವಾಕಿಂಗ್ ಕರ್ಕೊಂಡು ಫುಲ್ಲು ಇದೆಲ್ಲ ಅಂದರೆ ಒಂದು ಮೋಲ್ಡ್ ಆಗಲಿ, ಆಮೇಲೆ ನಿಮಗೆ ತೋರಿಸ್ತೀವಿ ಅಂದರೆ ಏನೇನು ಬರುತ್ತೆ ಅಂತ.
ಈಗಲೇ ತೋರಿಸ್ತಾ ಇದೆಯಲ್ಲ.
ಅಲ್ಲಲ್ಲ, ಎಲ್ಲೆಲ್ಲಿ ಏನೇನು ಬರುತ್ತೆ, ಹಾಲ್ ಮಾತ್ರ ಏನೇನು ಬರುತ್ತೆ ಅಂತ. ಬಟ್ ಕೆಳಗಡೆ ಯಾವುದು ರೂಮ್ಸ್ ಇಟ್ಟಿಲ್ಲ ನಾವು. ಸೊ ಅದು ಗೊತ್ತಾಗುತ್ತೆ ಮುಂದಕ್ಕೆ ಹೋಗ್ತಾ ಹೋಗ್ತಾ
ಫಸ್ಟ್ ಇದೆಲ್ಲ ಕಟ್ಬಿಟ್ಟು ಇದಾಕ್ಬಿಡ್ಲಿ, ಆಮೇಲೆ ತೋರಿಸೋದು ನೀಟಾಗಿ ಡೀಟೇಲ್ ಆಗಿ.
ಡೀಟೇಲ್ಡಾಗಿ ತೋರಿಸ್ತೀವಿ.
ಫಸ್ಟ್ ಗ್ರೌಂಡ್ ಫ್ಲೋರ್ ಡ್ರೈವಿಂಗ್ ಮಾಡ್ತಾ ಮಾಡ್ತಾ ಕಾರ್ ಓಡಿಸ್ತಾ ಓಡಿಸ್ತಾ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ.
ಹೌದು.
ಈಗ ನಮ್ಮ ಜೊತೆ ನಾನು ಓಡಿಸ್ತಾ ಇದ್ದೆ ಒಬ್ಬನೇ, 15-16 ವರ್ಷದಿಂದ ಒಬ್ಬನೇ ಓಡಿಸ್ತಾ ಇದ್ದೆ. ಈಗ ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ ಅರ್ಜುನ್. ಫುಲ್ ಪಕ್ಕ ಡ್ರೈವಿಂಗ್ ಮಾಡೋದು ಕಲ್ತ್ಬಿಟ್ಟಿದ್ದಾನೆ ಈಗ.
ಎಲ್ಲ ಕಲ್ಸ್ಬಿಟ್ಟಿದ್ದಾನೆ.
ಏನಂತಿದ್ಯಮ್ಮ?
ಹಾಂ, ಎಲ್ಲ ನೀನೇ ಕಲ್ಸ್ಬಿಟ್ಟಲ್ಲ ಅವನಿಗೆ ಡ್ರೈವಿಂಗ್ ಮಾಡೋದು ಚೆನ್ನಾಗಿ
ಬೈದು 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 ಇವತ್ತಿಗೆ ಇಲ್ಲಿಗೆ ಇಷ್ಟು ಗಂಟೆ ಬಂದವನೆ.
ಏನು ಬೈದು ಬೈದು ಏನಿಲ್ಲ.
ಆದರೂ ಒಂದೊಂದು ಸತಿ ಒಂದು ಸ್ವಲ್ಪ ಹೊಗಳು ಬಿಟ್ರೆ ಪೆದ್ ಪೆದ್ನಂಗೆ ಓಡಿಸ್ಬಿಡ್ತಾನೆ. ಅದಕ್ಕೆ ಹೊಗಳಕ್ಕೆ ಹೋಗಲ್ಲ, ಆವಾಗಲೇ ಬೈತಾ ಇರ್ತೀನಿ. ಏನನ್ನಿಸ್ತಾ ಇದೆ ನಿನಗೆ? ಖುಷಿ ಆಗ್ತಿದ್ಯಾ?
ಅಯ್ಯ ಬಾ, ಇದೆಲ್ಲ ಹೋದ ಜನ್ಮದಲ್ಲಿ ಅರ್ಧ ಕುಡಿದ್ಬಿಟ್ಟಿರೋದು ನಾನು. ಅದಿರುತ್ತೆ ಕಣ ಸ್ವಲ್ಪ ಹೋದ ಜನ್ಮದೆಲ್ಲ.
ಓಕೆ, ಇನ್ನು ನಾವು ಇನ್ನು ನೋಡಿ ಇವಾಗ ಅರ್ಜುನ್ ಡ್ರೈವ್ ಮಾಡಲ್ವಾ ಅಂತ ಕೇಳ್ತಾ ಇದ್ರಿ ಅಲ್ವಾ ಎಷ್ಟೊಂದು ಜನ. ಸೊ ಇವಾಗ ಪ್ರೂಫ್ ಸಮೇತ, ಅಲ್ಲ ಸಾರಿ, ಪ್ರೂಫ್ ಸಮೇತ ತೋರಿಸ್ತಿದ್ದೀನಿ ಇವನಿಗೆ ನೋಡಿ.
ಹಾಂ ಸರಿ ಸರಿ, ತಲೆ ಇಟ್ಬಿಡ್ತಾನೆ, ಗೇರ್ ಹಾಕೋಕ್ಕಾಗಲ್ಲ, ಇಲ್ಲಿ ಗೇರ್ ಹತ್ರ ಕರೆಕ್ಟಾಗಿ ಇಟ್ಬಿಡ್ತಾನೆ.
ಅದು ಸ್ವಲ್ಪ ಎಲ್ ಬೋರ್ಡ್ಗಳಿಗೆ ಹಂಗೆ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ ನೋಡು. ಓಕೆ, ಇನ್ನು ನಾವಿವಾಗ ಹೊರಡ್ತೀವಿ. ಅಲ್ಲಿಂದ ಸೈಟಿಂದ ಹೋಗ್ತಾ ಇದ್ದೀವಿ. ಮನೆಗೆ ಹೋದ್ಮೇಲೆ ಸಿಗ್ತೀವಿ. ಓಕೆನಾ? ಬಾಯ್.
ರೆಡಿ ಏನೋ ಮಾತಾಡಿ, ನೀನು ಸುಮ್ಮನೆ ಇರ್ತೀಯಲ್ಲ, ತಿಂದ್ವಿ ಆದ್ವಿ ಹೋದ್ವಿ ಅನ್ಕೊಂಡು ಏನಾದ್ರು ಮಾತಾಡು.
ಬಂದಿದ್ವಿ, ಅದೇ ಬಂದಿದ್ವಿ.
ಈಗ ನಾನು ಏನೇನು ಮಾತಾಡಿದೆ ಅದು ಮಾತಾಡಬೇಡ, ಬೇರೆ ಏನೋ ಮಾತಾಡು.
ಬೆಳಿಗ್ಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದ್ರಲ್ಲಪ್ಪ, ಅದನ್ನ ಹೇಳ್ರಿ.
ನಮ್ಮ ಡ್ಯಾಡಿಗೆ ಸ್ವಲ್ಪ ಕೆಮ್ಮು.
ಬೆಳಿಗ್ಗೆ ಕೇಳು, ಹಾಸ್ಪಿಟ್ಲಿಗೆ ಇವ್ರಿಗೆ ತೋರಿಸ್ಬೇಕು ಅಂತ.
ಆಕ್ಚುಲಿ ಕೆಮ್ಮು ಕಫ ಅಂತ ಹೋಗಿದ್ದು.
ಆ್ಯಕ್ಚುಲಿ ನನಗೆ ತೋರಿಸ್ಬೇಕು, ನನಗೆ ಬೈಬೇಕು ಅಂತ ಕರ್ಕೊಂಡು ಹೋಗಿದ್ದವಳು.
ಅಲ್ಲ, ತೋರಿಸ್ಬೇಕು ಅಂತ ಹೇಳ್ಬಿಟ್ಟು
ಇವಳು ತೋರಿಸ್ಕೊಂಡು ಇವಳಿಗೆ ಜಾಸ್ತಿ ಆಗ್ಬಿಡ್ತು ಜ್ವರ.
ಏನು
ಅಲ್ಲ, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು ಏನಕ್ಕೆ ಬೈದು ಅಂತಂದ್ರೆ, ನಿಮ್ಮ ಡ್ಯಾಡಿಗೆ ಅದೇ ಮಾಮೂಲಿ ಕೆಮ್ಮು ಅದೆಲ್ಲ ಇತ್ತಲ್ಲ, ಫುಲ್ ಕಫ ಇತ್ತಲ್ಲ, ಅದಕ್ಕೆ ಮಾತ್ರೆ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಏನು ಹೇಳ್ತಾರೆ ಡಾಕ್ಟ್ರ್ ಕೇಳೋಣ ಅಂತ ಕರ್ಕೊಂಡೋಗಿದ್ದು.
ಹ್ಮ್ ಹ್ಮ್ ಹಾಂ
ನನಗೆ ಏನು ಮಾಡಿದೆ, ನನಗೆ ಸ್ವಲ್ಪ ಅದೇ ಹೇಳಿದ್ನಲ್ಲ ಈ ಥರ ಈ ಥರ ಅಂತ ಡಾಕ್ಟ್ರ್ ಹತ್ರ ಹೇಳ್ದೆ.
ಜ್ವರ ಇತ್ತು.
ಹ್ಮ್
ಡಾಕ್ಟ್ರ್ ಏನಂದ್ರು, ECG ಮಾಡಿಸ್ಬೇಕು ಅಂತ ಅಂದರು.
ಹ್ಮ್
ನಾನು ಗಾಬ್ರಿಲಿ, ಅಯ್ಯೋ ECG ಮಾಡ್ಬೇಕಲ್ಲ ಏನು ಅಂತ ಹೇಳ್ಬಿಟ್ಟು ಭಯದಲ್ಲಿ ನಾನಿದ್ರೆ, ಇವ ಆಮೇಲೆ ಡಾಕ್ಟ್ರ್ ಕೇಳಿದ್ರು, ಏನಾಗ್ತಿದ್ಯಪ್ಪ ಏನು ಏನು ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಏನು ಹೇಳ್ಬೇಕು ತಾನೆ ಡಾಕ್ಟ್ರೇ, ನನಗೆ ಅದು BP sugar check ಮಾಡಬೇಕು.
ಹ್ಮ್
BP sugar check ಮಾಡೋಕ್ಕೆ ಅಷ್ಟು ಒಳ್ಳೆ ಡಾಕ್ಟ್ರ್ ಹತ್ರ ಇಲ್ಲೇ ಮಾಡ್ತಿದ್ರಲ್ಲ ಮನೆ ಹತ್ರ.
ಹಾಂ ಅದೇ.
ಹಾಂ, ಆ ಬರೀ BP sugar check ಮಾಡಿಸ್ಕೊ ಬಂದವ್ರೆ.
ನಾವು ಅಲ್ಲೆಲ್ಲ ಮಾಡ್ಸಲ್ಲ, ನಮ್ಗೆ ಅದೇ ಡಾಕ್ಟ್ರು.
ನಾನು ನನ್ನ ಭಯಕ್ಕೆ ನನಗೆ ಅದೇ ECG ಮಾಡಬೇಕು ಅಂದ್ರಲ್ಲ, ನನ್ಗೆ ಅದೇ ಹೆದರಿಕೆಗೆ ನಾನು ಏನು ಟೆನ್ಷನ್ ನನ್ಗೆ ಗೊತ್ತೇ ಆಗಿಲ್ಲ ಅವಾಗ.
ಹ್ಮ್
ಆಮೇಲೆ ECG ಎಲ್ಲ ಮಾಡಿಸ್ಕೊಂಬಂದೆ, ಏನಿಲ್ಲ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರೆ ಆ ಖುಷಿಗೆ ಬರ್ತಾ ಇದ್ನ.
ಹ್ಮ್
ಆಮೇಲೆ ಎನ್ಸ್ಕೊತಾ ಇದ್ದೀನಿ, ಏನ್ ಗೊತ್ತಾ, ಸರಿ ನೀನು ಹೋಗಿದ್ದೆ ಡಾಕ್ಟ್ರ್ ಹತ್ರ ಏನಕ್ಕೆ ಅಂತ ಅಂದ್ರೆ ಅಲ್ಲಿ ನಾವಾಗ ಹೇಳ್ತಾರೆ, ಅಯ್ಯೋ ಹೌದು ನಾನು ಅದೇ ಯೋಚನೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಅಯ್ಯೋ,
ಆಕ್ಚುಲಿ ಇವರಿಬ್ರು ಏನಕ್ಕೆ ಹೋಗಿದ್ರು ಅಂದ್ರೆ ಹಾಸ್ಪಿಟಲ್ಗೆ.
ಹೋಗಿ ನನಗೆ ನಿನ್ನೆ ಅಲ್ಲ, ನಿನ್ನೆ ನೋಡಿದ್ರೆ ಅಯ್ಯೋ ನನಗೆ ಫುಲ್ಲು ಈ ಥರ ಆಗ್ತೈತೆ, ಹೋಗ್ಬೇಕು ಹಾಸ್ಪಿಟ್ಲಿಗೆ ಅಂದ್ರು.
ಬಾಡಿ ಚೆಕ್ ಮಾಡಿಸ್ಬೇಕು ಅಂತ.
ಪಾಪ ಹೋಗ್ಲಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರೆ ಆ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು BP sugar check ಮಾಡ್ಸ್ಕೊಂಡ್ ಬಂದವ್ರೆ. ಇನ್ನೆಂಥವ್ರು ಇರ್ಬೇಕು ಇವ್ರು.
ಹೇಳ್ ಡ್ಯಾಡಿ ನೀನು ಏನಕ್ಕೆ ಹೋಗಿದ್ರು ಹಾಸ್ಪಿಟಲ್ಗೆ ಅಂದ್ರೆ, ಈಗ ನಾವು ನಮ್ಮ ಅಮ್ಮಂಗೆ ಸ್ವಲ್ಪ ಸಾರಿ ಏನದಮ್ಮ ಥೈರಾಯ್ಡ್ ಚೆಕಪ್ಗೆ ಹೋಗ್ತಿದ್ರು.
ಇದು ಥೈರಾಯ್ಡ್ ಚೆಕಪ್ಗೆ.
ಸೊ ನಮ್ಮ ಅಮ್ಮಂಗೆ ಸ್ವಲ್ಪ ಭಯ ಭಯ ಆಗುತ್ತಿತ್ತಂತೆ, ಅದಕ್ಕೆ ಸ್ವಲ್ಪ ಥೈರಾಯ್ಡ್ ಏನಾದ್ರು ಅಂದರೆ ಟ್ಯಾಬ್ಲೆಟ್ ಚೇಂಜ್ ಮಾಡಿದ್ರು, ಅದಕ್ಕೋಸ್ಕರ ಹೋಗಿ ಈಗ ಅದೊಂದೇ ಒಂದು ಟ್ಯಾಬ್ಲೆಟ್ ಒಂದು ಚೇಂಜ್ ಮಾಡೋದಕ್ಕೆ ಫುಲ್ ಬಾಡಿನ ಚೆಕ್ ಮಾಡಿಸ್ಕೊಂಬಂದವ್ರೆ. ನಾವು ಮನೆಗೆ ಹೋಗಿ ಸಿಗ್ತೀವಿ ನಿಮಗೆ, ಅಲ್ಲಿವರೆಗೂ ನೋಡ್ತಾ ಇರಿ, ಕೀಪ್ ವಾಚಿಂಗ್. ಅಲ್ಲಿ ಗಂಟೆ ಡ್ರೈವಿಂಗ್ ನೋಡಿ.
ಪ್ರೀತಿ ನೀ ಹುಟ್ಟೋದೆಲ್ಲಿ, ನಿನ್ನ ಆತವರೂರಲ್ಲಿ, ನಿನ್ಗೆ ತಾಯ್ ತಂದೆ ಯಾರು ನೀ ಹೇಳೆಯ.
ಇಂದಮ್ಮ.
ಏನು ತಿಂದೆ ಅಂದರೆ ಇದು ನುಗ್ಗೆಕಾಯಿ ಬೇಳೆ ಸಾರು.
ಜೋರಾಗಿ ಮಾತಾಡಬೇಕು.
ನುಗ್ಗೆಕಾಯಿ ಬೇಳೆ ಸಾರು, ಅನ್ನ.
ಮಸಾಲೆ ಪುರಿ,
ಹಾಂ,
ಬೇಲ್ಪುರಿ ತಿಂದೆ.
ಬೇಲ್ಪುರಿ.
ಬೇಲ್ಪುರಿ ತಗೊಂಬಂದ್ರೆ ಒಂದು ಬೇಲ್ಪುರಿ ತಂದವ್ರೆ, ಎಲ್ಲರೂ ಇಸ್ಕೊಂಡ್ ತಿಂದ್ಬಿಟ್ರು. ಇನ್ನೇನು ನಮ್ಗೆ ಹೊಟ್ಟೆ ತುಂಬುತ್ತಾ ಅದು?
ಯಾರು ಇಸ್ಕೊಂಡು ತಿನ್ನಲ್ಲ.
ಅದಕ್ಕೆ ಏನು ತಿಂದೆ?
ಅದಕ್ಕೆ ಒಂಚೂರು ಅನ್ನ ಹಾಕೊಂಡು ತಿಂದೆ, ಇನ್ನೇನು ಮಾಡೋದು ಅಂತ.
ಇವತ್ತು ಗುರುವಾರ ಅಲ್ವಾ, ಅದಕ್ಕೆ. ನೀನು?
ಮಟನ್ ಸಾರು, ಗುಂಡ್ಕಾಯಿ.
ಅಬ್ಬ, ಇವತ್ತು ನಮ್ಮ ಡ್ಯಾಡಿಗೆ ಗುರುವಾರ ಗಿರುವಾರ ಏನೂ ಇಲ್ಲ. ನಾನು ನಮ್ಮಮ್ಮ ಇಬ್ಬರೇ ಮಾಡೋದು ಗುರುವಾರ. ಇವನು ನೀನೇನು ತಿಂದಪ್ಪ?
ಏನ
ಅವಳು
ಪಬ್ಜಿ ಆಡ್ತಾವನೆ ಯಾವಾಗಿಂದ. ಸಾಕು ಸಾಕು ಕಣೋ, ಏನು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಕಣ್ಗಳು ಹಂಗೆ ಬಿಡ್ತಾ ಇದೆಯಾ? ಹಲೋ.
ಅವನು ಇವಾಗ ಹೋಗಿ ಕೆಲಸ ಬರ್ತಾನೆ.
ಇರ ಇರ.
ಓಕೆ, ನಮ್ಮ ಡ್ಯಾಡಿ ಇವಾಗ ಏನು ತಿಂತ ಇದೆಯಾ? ಸೊ ಇಷ್ಟೊತ್ತು ನಾವು ರೀಲ್ಸ್ ಮಾಡಿದ್ವಿ, ಹೆಂಗೆ ಬಂತು ರೀಲ್ಸ್?
ರೋಲ್. ಚೆನ್ನಾಗಿ.
ಈಗೇನು ತಿಂತಿರೋದು ನೀನು? ಶವರ್ಮಾ ತಿಂತವ್ರೆ.
Roll, chicken roll.
Chicken roll, shawarma ಅಲ್ಲ ಇದು, ಇದು ಚಿಕನ್ ರೋಲ್ ಇದು. ಓಕೆ, ಇವು ನೀನೇನು ತಿಂತಿದ್ಯಾ ಮಗನೇ?
ಬಂಬಟ ಐತೆ. ಚಪಾತಿ ಅಂತ.
ಓಕೆ, ಇಲ್ಲಿ ಇವರಿಬ್ರು ಏನು ಮಾಡ್ತಾವ್ರೆ ನೋಡೋಣ.
ಈಗ ಏನ್ ಗೊತ್ತಾ, ನಮ್ದು ನೆಕ್ಸ್ಟ್ ಕಂಟೆಂಟ್ ಮಾತಾಡ್ತಿದ್ವಿ ನಾನು ಮಾಮ, ಆಯ್ತಾ?
ಹೇಳಪ್ಪ.
ನಾವೆಲ್ಲ ನೀನು ಓಡ್ ಬರ್ತೀಯ, ಇವರೆಲ್ಲ ನನ್ನ ಹತ್ರ ಓಡ್ ಬರ್ತೀಯ, ಇವರೆಲ್ಲ ನೀನು ಅಟ್ಟಾಡ್ಸ್ಕೊಂಡ್ ಬರೋದು.
ಹ್ಮ್.
ಅದು ಹೇಳೋಕ್ಕಾಗಲ್ಲ ಕಟ್ಟು. ಸೊ ಇವಾಗ ಹೇಳ್ಬಿಟ್ರೆ ಅದು ಗೊತ್ತಾಗ್ಬಿಡುತ್ತೆ ಕಂಟೆಂಟ್. ಸೊ ಅದನ್ನ ನೀವು ನೋಡಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಅರ್ಜುನ್ ಈಡಿಗ ವೆಂಕಿ ಕ್ರಿಶ್ ಈಡಿಗ ಅಂತ ಹೊಡೆದ್ರೆ ಬರುತ್ತೆ. ಅಲ್ಲಿ ನೀವು ನಮ್ಮನ್ನ ಫಾಲೋ ಮಾಡ್ಕೋಬೋದು. ಸೊ ಅಲ್ಲಿ ಫಾಲೋ ಮಾಡ್ಕೊಂಡ್ರೆ ಒಳ್ಳೊಳ್ಳೆ ರೀಲ್ಸ್ಗಳು ನಿಮಗೆ ಸಿಗ್ತಾ ಇರುತ್ತೆ.
ಇವಾಗ ಒಂದು ಕಂಟೆಂಟ್ ಮಾಡಿದ್ವಿ ನಾವು, ಅದೆಂಗಿದೆ?
ಏನಂತೀಯ? ಇವಾಗ ಹೆಂಗಿತ್ತು ಕಂಟೆಂಟ್ ಮಾಡಿದ್ದು?
ಏ, ತುಂಬಾ ಚೆನ್ನಾಗಿತ್ತು.
ಫುಲ್ಲು ಬಿದ್ದು ಬಿದ್ದು ನಕ್ಕಿ ನಕ್ಕಿ ಸಾಕಾಯ್ತು ನಮಗೆ.
ಸಖತ್ ನಕ್ಕು ನಕ್ಕು ಸಾಕಾಯ್ತು.
ಒಳ್ಳೆ ಕಾಮಿಡಿ ಇದು. ಸೊ ಬರುತ್ತೆ, ನೋಡ್ತಾ ಇರಿ.
ನಾಳೆ ಬರುತ್ತೆ.
ನಾಳೆ ನಾಳೆ ಅಂದರೆ ಅದೇ ಇವತ್ತು ಈ ಬ್ಲಾಗ್ ಅಪ್ಲೋಡ್ ಆಗುತ್ತೆ.
ಓಕೆ,
ಸೊ ಇವತ್ತು ಸಾಯಂಕಾಲ 5 ಗಂಟೆಗೆ ಕರೆಕ್ಟಾಗಿ 5:30ಗೆ ಅಪ್ಲೋಡ್ ಆಗುತ್ತೆ, ನೋಡ್ತಾ ಇರಿ 5:30 ಅಷ್ಟರೊಳಗೆ.
ನಾ 12 ಗಂಟೆ ಯಾವಾಗ ಆಗುತ್ತಪ್ಪ ಅಂತ ಕಾಯ್ತಾ ಇದ್ದೀನಿ.
ಅವನು ಯಾಕಂದರೆ ಗುರುವಾರ ತಿನ್ನೋದು ಬಿಟ್ಬಿಟ್ಟವನೆ, 12 ಗಂಟೆಗೆ ತಿಂತಾನೆ ಮಧ್ಯಾಹ್ನ.
ಮರಿದಲೆ ನೋಡಿ, ನಾಳೆ ನಿಮ್ಗೆ ರೋಮಾಂಚನ. ಇಷ್ಟಮನ್ ಕಲರ್.
ಓಕೆ, ಈಗ ನಾನು ರೋಲ್ ತಿನ್ನಬೇಕು.
ಇವನ್ ತಿಂತಾನಪ್ಪ, ಇವನ್ ಬಿಡಲ್ಲ.
ನಾನು ಯಾವ ಡೇನು ನೋಡಲ್ಲ. ಯಾಕೆ ನೀನು ಎದ್ದೋಗ್ಬಿಟ್ಟು
ಯಾವ ಡೇನು ನೋಡಲ್ಲ, ಲವ್ ಡೇ ನೋಡಲ್ಲವಾ? ಲವ್ ಡೇ
ಲವ್ ಡೇ ಅದನ್ನ ನೋಡಲ್ಲ. ಅದನ್ನ ಯಾಕೆ ನೋಡಲಿ? ಅದನ್ನ ನೋಡೋಕ್ಕಾಗಲ್ಲ, ಯಾವ ಡೇನು ನಾವು ನೋಡೋಕ್ಕಾಗಲ್ಲ.
ಕೇಳಕ್ಕಾಗತ್ತೆ ಅಷ್ಟೇ.
ಹಾಂ,
ಓಕೆ, ತಿನ್ನು, ಚೆನ್ನಾಗಿರು. ನಾನು 12 ಗಂಟೆಗೆ ತಿಂತೀನಿ.
ತಾಳಪ್ಪ ಬಂಗಾರಿ.
ನಾನು 12 ಗಂಟೆಗೆ ತಿಂತೀನಿ, ನೀನು ಇವಾಗಲೇ ತಿನ್ಕೋ.
ಬಾರೆ ಬಾರೆ ಬಂಗಾರಿ ಬಾರೆ, ನನ್ನ ಮುದ್ದು ಬಂಗಾರಿ ಜಾಣ ಬಾರೆ, ಬಾರೆ ಬಾರೆ ನನ್ನ ಬಂಗಾರಿ ಬಾರೆ,
ಬರಲ್ಲ, ನಾನು ಬರಲ್ಲ, ಬರಲ್ಲ ಅಂದ್ರೆ ಬರಲ್ಲ.
ಓಯ್,
ಬಾರೆ ಬಾರೆ ನನ್ನ ಬಂಗಾರಿ ಬಾರೆ, ಬಾರೆ ಬಾರೆ ನನ್ನ ಬಂಗಾರಿ ಬಾರೆ
ಅಯ್ಯಪ್ಪ
ಬಾರೆ
ಅಯ್ಯಪ್ಪ,
ಅಯ್ಯೋ ದೇವ್ರೇ.
ಬಾರೆ ಬಾರೆ ನನ್ನ ಬಂಗಾರಿ ಬಾರೆ
ಏ ಹೋಗಯ್ಯ ಸುಮ್ನೆ.
ರೇಕ್ ಸಾಕು ಹೇಳ್ತೀನಿ.
ಬಾರೆ ಬಾರೆ ನನ್ನ ಬಂಗಾರಿ ಬಾ.
ಸುಮ್ನೆ ಹೋಗು ಅಂತ ಹೇಳ್ತಾ ಇರೋದು.
ಓಕೆ.
ಡ್ಯಾಡಿ ಫುಲ್ಲು ಏನೋ ಆಮೇಲೆ ಯಾರು ತಪ್ಪು ತಿಳ್ಕೊಬೇಡ್ರಿ, ಡ್ಯಾಡಿ ಏನು ಕುಡ್ದಿಲ್ಲ. ಸೊ ನಾವೆಲ್ಲ ಹಂಗೆ ಜೋಶಲ್ಲಿ ಇರ್ತೀವಿ, ಜೋಶಲ್ಲಿ ಇದ್ದಾಗ ಖುಷಿ ಖುಷಿಯಾಗಿ ಹಂಗೆ ಇರ್ತೀವಿ. ಆಮೇಲೆ ಕುಡ್ದು ಹಂಗೆ ಮಾಡಿರೋದು ಅನ್ಕೊಬಿಡಿ, ಅದು ಆ್ಯಕ್ಟಿಂಗು, ನಮ್ಮ ಡ್ಯಾಡಿ ಆ್ಯಕ್ಟಿಂಗ್ ಅದು ಕುಡ್ದಂಗೆ.
ಆ್ಯಕ್ಚುಲಿ ಇವಾಗ ನಾವು ಒಂದು ಫಿಲಮ್ ಎಲ್ಲ ಮಾಡಬೇಕು ಅಂತಿದ್ದೀವಲ್ಲ, ಸೊ ಅದ್ರದ್ದೊಂದು ಆ್ಯಕ್ಟಿಂಗ್ ಮಾಡು ಅಂತ ಹೇಳಿದ್ದು ನಾವು.
ಹೌದು, ಅಂದರೆ ಅದೆಲ್ಲ ಇವಾಗ ಏನಂದರೆ ಆ್ಯಕ್ಟಿಂಗ್ ಬೇಕು. ಸೊ ಈಗಿಂದ ಅದು ಅಭ್ಯಾಸ ಆಗಲಿ ಅವ್ರಿಗೆ ಅಂದ್ಬಿಟ್ಟು ಫಸ್ಟು ರೀಲ್ಸು ಅದು ಇದರಲ್ಲೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಸರಿ, ಆಟ ಆಡ್ತಾವನಿ. ಸೊ ಅದರಿಂದ ನಾವು ಡ್ಯಾಡಿನಾಗಲಿ ಅಮ್ಮನಾಗಲಿ ಎಲ್ಲರನ್ನೂ ಆ್ಯಕ್ಟಿಂಗಿಗೆ ಇಳಿಸೋದಕ್ಕೋಸ್ಕರ ರೀಲ್ಸಲ್ಲಿ, ಹೌದು ರೀಲ್ಸಲ್ಲಿ ಫಸ್ಟ್ ಅವ್ರಿಗೆ ಪ್ರಾಕ್ಟೀಸ್ ಕೊಡ್ತಿದ್ದೀವಿ.
ತುಂಬ ಕಷ್ಟಪಡ್ತಾ ಇದ್ದೀವಿ.
ನೆಕ್ಸ್ಟು ಬರುತ್ತೆ ಮಾತ್ರ ಇದೇ ನಮ್ಮ ಚಾನಲಲ್ಲಿ ಒಂದು ಒಳ್ಳೆ ಶಾರ್ಟ್ ಮೂವಿ ಬರುತ್ತೆ.
ನೋಡ್ತಾ ಇರಿ, ಎಲ್ಲರೂ ಎಂಜಾಯ್ ಮಾಡಿ ಇದು ನೋಡಿ.
ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಮಿಡಿ, ಬಿದ್ದು ಬಿದ್ದು ನಗೋದಂತೂ 100% ಅಲ್ಲ 200% ಎಂಟರ್ಟೈನ್ಮೆಂಟ್ ಗ್ಯಾರಂಟಿ ನಿಮ್ಗೆ ಅದರಲ್ಲಿ.
ಹೌದು.
ಸೊ ಅದರಲ್ಲಿ ಅಂದರೆ ಇನ್ನೊಬ್ಬರು ಬರ್ತಾರೆ, ನಮ್ಮ ಫ್ರೆಂಡು ಅವರು ಬರ್ತಾರೆ, ಅವ್ರ ಮಗಳು ಇರ್ತಾಳೆ ಹುಡುಗಿ. ಸೊ ಅದೆಲ್ಲ ಅಂದರೆ ಎಲ್ಲ ಒಂದು ಟೀಮ್ ಥರ ಆಗಿ ಮಾಡ್ತಾಯಿದ್ದೀವಿ. ಸೊ ಫಸ್ಟ್ ಒಂದು ಟೀಮ್ ಬಿಲ್ಡ್ ಮಾಡ್ತಾಯಿದ್ದೀವಿ. ಸೊ ಒಂದಷ್ಟು ಈಗ ಇಷ್ಟು ಜನ ಈಗ ಏನಿದ್ದೀವಿ, ನಾನು, ವೇಣು, ಅಮ್ಮ, ಡ್ಯಾಡಿ, ಆಮೇಲೆ ಆಶಾ ಅಂತ ಅವರು ಚೆರಿ ಚೆರಿ.
ಸರಿ,
ಸೊ ಎಲ್ಲ ಸೇರಿ ಟೀಮ್ ಮಾಡ್ತಾಯಿದ್ದೀವಿ. ಸೊ ಇನ್ನೊಂದಷ್ಟು ಜನ ಯಾರು ಬರ್ತಾರೆ ಅವ್ರನ್ನ ಅಂದರೆ ಹೆಂಗೆ ಅಂದರೆ ಸುಮ್ಮನೆ ಯಾರ್ಯಾರನ್ನೂ ಬೇಡ, ನಮ್ಕಸ್ತರು, ಸೊ ಅಂಥವ್ರನ್ನ ಮಾತ್ರ ಟೀಮ್ ಮಾಡ್ತಿರೋದು. ಸೊ ನೋಡೋಣ ಇವಾಗ ಅನ್ಕೊಂಡಂಗೆ ಹೆಂಗಾಗುತ್ತೆ ಹಂಗೆ ಮಾಡಿ.
ಟೀಮು ಅಂದರೆ ಮೇಯ್ನು ನಾವೇ, ಆಮೇಲೆ ಬಂದವರು
ಹೌದು, ಅಂದರೆ ನಾವು ಮೈನ್. ಹೌದು, ಬಂದ ಅವರು ಕ್ಯಾರೆಕ್ಟರು ಮಾಡ್ಬೋದು.
ಆ್ಯಕ್ಟಿಂಗ್ ಮಾಡಿ.
ಸೊ ಏನಂದರೆ ಅವ್ರದ್ದು ಅಂದರೆ ಹೇಳೋದು ಮುಂದಕ್ಕೆ ಎಲ್ಲ ಚೆನ್ನಾಗಾದ್ಮೇಲೆ ಬೇಕಾದ್ರೆ ನೋಡೋಣ.
ಓಕೆ, ಇನ್ನೇನು ನಾವು ಊಟ ಮಾಡಿ ಮಲ್ಕೋತೀವಿ.
ಹೌದು. ಸೊ ಈಗ ಮತ್ತೆ ಇನ್ನೊಂದು ಏನಂದರೆ ಇವಾಗ ಖುಷಿ ವಿಚಾರ, ಇನ್ನೇನು ಇನ್ನೊಂದು ವೀಕಲ್ಲಿ ನಮ್ಮದು ಒಂದು ಇದು
ಹಾಂ, ಮನೆದು ಇದಾಗುತ್ತೆ, ಮೋಲ್ಡ್ ಆಗುತ್ತೆ.
ಮನೆದು ಪಿಲ್ಲರ್ ಅಲ್ಲ ಏನದು ಮೋಲ್ಡ್ ಆಗುತ್ತೆ.
ಸೊ ಅದಾದ್ಮೇಲೆ ತೋರಿಸ್ತೀವಿ. ಬಟ್ ಕೆಲಸ ನಡೀತಿದೆ. ನೆಕ್ಸ್ಟು ಮೋಲ್ಡ್ ಆಗಿದ ತಕ್ಷಣ ಇನ್ನೇನು ಒಂದು ವೀಕು, ಸೊ ಅವಾಗ ತೋರಿಸ್ತೀವಿ. ಮತ್ತು ದಸರಾ ಬರ್ತಿದೆ, ಮೈಸೂರಿಗೆ ಹೋಗಬೇಕು, ಅದು ಮೇಯ್ನು.
ಹೌದು,
ಸೊ ಅಲ್ಲಿನ ಕಂಟೆಂಟು ಅಷ್ಟೇ ನಿಮಗೆಲ್ಲ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ತೋರಿಸ್ತೀವಿ ನೀಟಾಗಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್,
ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ನಮ್ಮನ್ನ ಬೆಳೆಸಿ.
ನಗ್ತಾ ಇರಿ,
ನಮ್ಮಂಥವ್ರು ಎಷ್ಟೋ ಜನ ಇರ್ತಾರೆ, ಅಂಥವ್ರನ್ನೆಲ್ಲ ಬೆಳೆಸಿ.
ಬೆಳೆಸಿ ಎಲ್ಲಾರನ್ನೂ. ಏನು ಗೊತ್ತಾ, ಒಂದಷ್ಟು ಜನಕ್ಕೆ ಏನು ಇದಾಗಬೇಡಿ.
ಸೊ ಟ್ಯಾಲೆಂಟ್ ಇರೋರ್ಗೆ ನಾವು ಬೆಳೆಸಿ.
ಹೌದು, ಟ್ಯಾಲೆಂಟ್ ನಿಜ.
ಖಂಡಿತವಾಗ್ಲು.
ಒಬ್ರನ್ನ ನೀವು ಬೆಳೆಸಿದ್ರೆ ಅವ್ರ ಟ್ಯಾಲೆಂಟು ಅವ್ರು ತೋರ್ಸೋದಕ್ಕೂ ಅದೇನು ನೀವೇ ಪ್ರೋತ್ಸಾಹ ಕೊಟ್ಟಂಗೆ. ಸೊ ಈಗ ಆಲ್ರೆಡಿ ನಮಗೆ ಏನು ಇದು ಕೊಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ ಆ ಖುಷಿಲೇ ನಾವೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋದಕ್ಕೆ ಹೊರಟಿರೋದು.
ಮಾಡ್ತಾ ಇದೀವಲ್ಲ ಜೋಶಲ್ಲಿ.
ಸೊ ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಇಷ್ಟು ಹೇಳ್ತಾ
ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
bye bye, take care, love you all.